ಎಲ್ರಿಗೂ ನಮಸ್ಕಾರ. ಇವತ್ತು ನಾವು ಮಾಡ್ತಾ ರೆಸಿಪಿ ಬಂದು ಟೊಮೊಟೊ ಬಾತು. ಬೇಕಾಗಿರೋ ಸಾಮಗ್ರಿ ಟೊಮೊಟೊ, ಕೊತ್ತಂಬರಿ, ಪುದೀನ, ಈರುಳ್ಳಿ, ಬಟಾಣಿ, ಶುಂಠಿ ಬೆಳ್ಳುಳ್ಳಿ ಪೇಸ್ಟು, ಚಕ್ಕೆ ಲವಂಗ ಸೋಂಪು, ಕಸೂರಿ ಮೇಥಿ ಮತ್ತು ಮೆಣಸಿನ್ಕಾಯಿ, ಚಿಲ್ಲಿ ಪೌಡರು, ಉಪ್ಪು ಮತ್ತು ಆಯಿಲು ಮತ್ತು ನೆನೆಸ್ಕೊಂಡಿರೋ ಅಕ್ಕಿ. ಮೊದಲನೇದಾಗಿ ಈಗ ರುಬ್ಕೊಳ್ಳೋಣ ಬನ್ನಿ. ರುಬ್ಬಕ್ಕೆ ಬೇಕಾಗಿರೋ ಐಟಮ್ಮು ಪುದೀನ, ಕೊತ್ತಂಬರಿ, ಮೆಣಸಿನ್ಕಾಯಿ ಒಂದು 4 ಮೆಣಸಿನ್ಕಾಯಿ, ಶುಂಠಿ ಬೆಳ್ಳುಳ್ಳಿ ಪೇಸ್ಟು ಮತ್ತು ಬಿಡಿಸ್ಕೊಂಡಿರೋ ಒಂದು 4 ಬೆಳ್ಳುಳ್ಳಿ ಹಾಕೊಳ್ಳೋಣ. ಹಾಕ್ಕೊಂಡ ಮೇಲೆ ಒಂದು ಅರ್ಧ ಈರುಳ್ಳಿ ಹಾಕ್ಕೊಳ್ಳಿ. ಈರುಳ್ಳಿ ಹಾಕ್ಕೊಂಡು ಚೆನ್ನಾಗಿ ರುಬ್ಬೋಣ ಬನ್ನಿ. ಈಗ ನಮ್ಮ ಮನೆಯವ್ರು ರುಬ್ತಾಯಿದ್ದಾರೆ. ರುಬ್ಬಿ ನೋಡಿ, ಟಕ್ ಅಂತ ಹೊಡೆದ ತಕ್ಷಣ ರುಬ್ಬಿದಾಯಿತು, ಗ್ರೀನಾಗಿ ಬಂದಿದೆ ಈಗ. ಹಾಂ, ಓಕೆ ಓಕೆ. ಈಗ ಹಚ್ಕೊಂಡಾದ್ಮೇಲೆ ಕುಕ್ಕರ್ ಇಟ್ಕೊಂಡು ಕುಕ್ಕರ್ಗೆ ಒಂಚೂರು ಆಯಿಲ್ ಹಾಕ್ಕೊಳ್ಳಿ. ಆಯಿಲ್ ಹಾಕ್ಕೊಂಡ್ಮೇಲೆ ಚಕ್ಕೆ, ಲವಂಗ, ಸೋಂಪು, ಕಸ್ತೂರಿ ಮೇಥಿ ಹಾಕ್ಕೊಳ್ಳಿ. ಹಾಕ್ಕೋತಾ ಇದ್ದೀವಿ ನೋಡಿ. ಹಾಂ, ಹಾಕಿದ್ಮೇಲೆ ಒಂಚೂರು ಫ್ರೈ ಮಾಡಿ. ಅದನ್ನು ಫ್ರೈ ಮಾಡಾದ್ಮೇಲೆ ಅದಕ್ಕೆ ನೆಕ್ಸ್ಟ್ ಐಟಮ್ ಬಂದು ಈರುಳ್ಳಿ ಹಾಕ್ಕೊತಾ ಇದ್ದೀವಿ. ಈರುಳ್ಳಿ ಹಾಕೊಂಡ್ಮೇಲೆ ಒಂದು ಸ್ವಲ್ಪ ಬ್ರೌನಿಷ್ ಕಲರ್ ಬರುತ್ತೆ ಅದು, ಅಲ್ಲಿವರೆಗೂ ಒಂಚೂರು ಫ್ರೈ ಮಾಡ್ಕೊಳ್ಳಿ. ಅದಾದಮೇಲೆ ನೆಕ್ಸ್ಟ್ ಐಟಮು ಟೊಮೊಟೊ ಹಾಕ್ಕೊಳ್ಳಿ ಒಂಚೂರು. ಒಂದು ಬೌಲ್ ಟೊಮೊಟೊ ಹಾಕ್ಕೊಂಡಿದ್ದೀವಿ ನಾವು. 4 ಜನಕ್ಕೆ ಬೇಕಾಗಿರೋ ಥರ ಮಾಡ್ಕೋತಾ ಇದ್ದೀವಿ. ನೀವು ಎಷ್ಟು ಜನಕ್ಕೆ ಬೇಕೋ ಅಷ್ಟು ಜನಕ್ಕೆ ಮಾಡ್ಕೊಂಡು ಕ್ವಾಂಟಿಟಿ ನೋಡ್ಕೊಂಡು ಹಾಕ್ಕೊಳ್ಳಿ. ಟೊಮೊಟೊ ಹಾಕ್ಕೊಂಡು ಚೂರು ಫ್ರೈ ಮಾಡ್ಕೊತಾ ಇದ್ದೀವಿ ನೋಡಿ, ಕಲರ್ ಚೇಂಜ್ ಆಗ್ತಾಯಿದೆ. ನೆಕ್ಸ್ಟ್ ಐಟಮು ರುಬ್ಬಿರೋದನ್ನ ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಳ್ಳಿ. ನಾವು ಅದೇ ಕೊತ್ತಂಬರಿ ಪುದೀನ ಹಾಕ್ಕೊಂಡು ರುಬ್ಬಿದ್ವಲ್ಲ, ಅದನ್ನು ಹಾಕ್ಕೊಂಡಿದ್ದೀವಿ. ಹಾಂ, ಫ್ರೈ ಮಾಡಿದ್ದೀವಿ, ಮಾಡ್ತಾಯಿದ್ದೀವಿ, ಕುದೀತಾ ಇದೆ. ಒಂಚೂರು ಚಿಲ್ಲಿ ಪೌಡ್ರ್ ಹಾಕ್ಕೊತಾ ಇದ್ದೀವಿ, 1-2 ಸ್ಪೂನು. ಅದನ್ನು ಒಂಚೂರು ಫ್ರೈ ಮಾಡ್ಕೊತಾ ಇದ್ದೀವಿ. ಮಾಡಿದ್ಮೇಲೆ ಒಂಚೂರು ಸಾಲ್ಟು, ಒಂದು ಸ್ಪೂನ್ ಸಾಲ್ಟ್ ಹಾಕ್ಕೊತಾ ಇದ್ದೀವಿ. ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಂಡಿದ್ದೀವಿ. ಹಾಕೊಂಡ್ಮೇಲೆ ಒಂದು ಬೌಲಲ್ಲಿ ಬಟಾಣಿ ಇಟ್ಕೊಂಡಿದ್ದೀವಿ, ಅದನ್ನು ಹಾಕ್ಕೊಂಡಿದ್ದೀವಿ. ಈಗ ಹಾಕ್ಕೊಂಡು ಕುದಿಸ್ತಾ ಇದ್ದೀವಿ. ಕುದೀತಾ ಇದೆ ಚೆನ್ನಾಗಿ, ನೋಡ್ತಾ ಇರ್ಬೋದು, ಹೊಗೆ ಬರ್ತಾಯಿದೆ. ಒಂಚೂರು ಫ್ರೈ ಮಾಡ್ತಾಯಿದ್ದೀವಿ, ಆಗ್ತಾಯಿದೆ. ಫ್ರೈ ಮಾಡ್ತಾನೆ ಇದ್ದಾರೆ ನಮ್ಮ ಮನೆಯವರು, ಮಾಡ್ತಾಯಿದ್ದಾರೆ ಮಾಡ್ತಾಯಿದ್ದಾರೆ ಮಾಡ್ತಾನೆ ಇದ್ದಾರೆ. ಹಾಂ, ಚೂರು ಬೆಂದ ಮೇಲೆ ಚೂರು ನೀರು ಹಾಕ್ಕೊಳ್ಳಿ. ಒಂದು 4 ಲೋಟ ನೀರು ಹಾಕ್ಕೊಳ್ಳಿ. ನಮ್ಗೆ 4 ಜನಕ್ಕೆ ಮಾಡ್ಕೊತಾ ಇದ್ದೀವಿ, ಆ ಕ್ವಾಂಟಿಟಿ ಮೇಲೆ ಒಂದು 4 ಲೋಟ ನೀರು ಹಾಕ್ಕೊತಾ ಇದ್ದೀವಿ. ನಿಮಗೆ ಎಷ್ಟು ಜನಕ್ಕೆ ಬೇಕೋ ಅಷ್ಟು ಜನಕ್ಕೆ ಮಾಡ್ಕೊಳ್ಳಿ. ಸ್ಟಾರ್ಟಿಂಗಲ್ಲಿ 4 ಜನಕ್ಕೆ ಮಾಡ್ಕೊಳ್ಳಿ, ಟೇಸ್ಟ್ ಅವಾಗ ಚೆನ್ನಾಗಿರುತ್ತೆ, ಚೆನ್ನಾಗೂ ಬರುತ್ತೆ. ನೀರು ಹಾಕ್ಕೊಂಡಿದ್ದೀವಿ. ಇದೊಂದು ಕುದಿ ಬರುತ್ತೆ. ಈ ಕುದಿ ಬಂದಮೇಲೆ ಈಗ ಬರ್ತಾಯಿದೆ, ನೀವು ನೋಡ್ತಾ ಇರ್ಬೋದು. ಕುದಿ ಬಂದಮೇಲೆ ನೀವು ನೆನೆಸಿಟ್ಟಿರೋ ಅಕ್ಕಿನ ಹಾಕ್ಕೊಂಡು ಒಂಚೂರು ಟೇಸ್ಟ್ ನೋಡಿ, ಉಪ್ಪು ಖಾರ ಎಲ್ಲ ಚೆನ್ನಾಗಿದೆಯಾ ಅಂತ. ಉಪ್ಪು ಏನಾರು ಕಡಿಮೆ ಆಗಿದರೆ ಒಂಚೂರು ಉಪ್ಪು ಹಾಕೊಳ್ಳಿ. ಹಾಂ, ಆಗ್ತಾಯಿದೆ, ಕುದೀತಾಯಿದೆ. ಇನ್ನು ಕುದಿ ಬರಬೇಕು. ಹಾಂ, ಇವಾಗ ಕುದಿ ಬರ್ತಾಯಿದೆ. ಕುದಿ ಬರ್ತಾಯಿದೆ. ಈಗ ನೋಡಿ, ಕುಕ್ಕರ್ನ ಕ್ಲೋಸ್ ಮಾಡಿ ಮೇಲಿನ ಕಾಪ್ ಹಾಕಿದ್ದೀವಿ. ಇದನ್ನು 3 ವಿಜಿಲ್ ಹಾಕ್ಕೊಳ್ಳಿ. 3 ವಿಜಿಲ್ ಹೊಡೆದಿದೆ ಆಲ್ರೆಡಿ, ನಾವು ಅದಕ್ಕೆ ಇವಾಗ ತೆಗ್ದಿದ್ದೀವಿ. ತೆಗೆದ ಮೇಲೆ ಬಟಾಣಿ ಎಲ್ಲ ಮೇಲೆ ಬಂದಿದೆ ಅಂತ ಯಾರು ಕೇಳಬೇಡಿ, ಎಲ್ಲ ಮಿಕ್ಸ್ ಮಾಡ್ಕೊಳ್ಳಿ. ಅದನ್ನು ಮಿಕ್ಸ್ ಮಾಡಿಕೊಂಡು ಟೇಸ್ಟ್ ನೋಡಿ, ಟೇಸ್ಟು ಮಸ್ತಾಗಿ ಬಂದಿದೆ, ಚೆನ್ನಾಗಿ ಬಂದಿದೆ. ನೋಡ್ತಾ ಇರ್ಬೋದು ನೀವು, ತುಂಬ ಚೆನ್ನಾಗಿ ಬಂದಿದೆ. ನೀವು ನಿಮ್ಮ ಮನೇಲಿ ಮಾಡ್ಕೊಂಡು ತಿನ್ಕೊಳ್ಳಿ. ಈ ರೆಸಿಪಿ ನಿಮಗೇನಾದರೂ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನಮಸ್ಕಾರ, thank you.